ಗಂಧದ್ವಾರಾಂ ದುರದರ್ಶಾಂ ನಿತ್ಯಪುಷ್ಟಾಂ ಕರೀಷಿಣೀಂ ಈಶ್ವರೀಗಂ ಸರ್ವಭೂತಾನಾಂ ಯಶ ಭೀತಾಮುಗ್ರವೀರಂ ಇಂದ್ರಸ್ತು ಮೇನ ಪಂಚದಶೇನ ಮದ್ಯಾಮಿದಂ ವಾತೇನ ಸಗರೇಣ ರಕ್ಷಾ ಕಂಕಣಂ ಧಾರಯಾಮಿ ದೀರ್ಘಮಾಯುಃ. ತ್ರಿದಲಂ ತ್ರಿಗುಣಾಕಾರಂ ತ್ರಿನೇತ್ರಂ ಚ ತ್ರಿಯಾಯುಧಂ ತ್ರಿಜನ್ಮ ಪಾಪ ಸಂಹಾರ ಏಕಬಿಲ್ಲಂ ಶಿವಾರ್ಪಣಂ ಬಿಲ್ಲಪತ್ರಾಣಿಂ ಧಾರಯಾಮಿ.
ಶ್ರೀ ಮಲ್ಲಿಕಾರ್ಜುನ ಸ್ವಾಮಿ, ಶ್ರೀ ಬಸವೇಶ್ವರ ಸ್ವಾಮಿಯ ದೇವಸ್ಥಾನದಲ್ಲಿ ಇಂದು ಶಿವರಾತ್ರಿ ಅಮಾವಾಸ್ಯೆ ದಿವಸದಂದು ಬೆಳಗ್ಗೆ ಆರು ಗಂಟೆಯಿಂದ ಅಭಿಷೇಕ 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 ಪ್ರಾರಂಭವಾಯಿತು. ಮತ್ತು ತದನಂತರ ರಾತ್ರಿ ಹತ್ತು ಹತ್ತು ಮೂವತ್ತರಿಂದ ಹನ್ನೆರಡು ಮೂವತ್ತರವರೆಗೆ ಕೂಡ ರುದ್ರಾಭಿಷೇಕ ನೆರವೇರಿಸ್ತಿದ್ದೇವೆ. ಶಿವರಾತ್ರಿ ಜಾಗರಣೆ ಆಗಿರ್ತಕ್ಕಂಥ ಬ- ಬರುವಂಥ ಭಕ್ತಾದಿಗಳಿಗೆ ಶ್ರೀ ಮಲ್ಲಿಕಾರ್ಜುನ ಸ್ವಾಮಿ ಮತ್ತು ಬಸವೇಶ್ವರ ಸ್ವಾಮಿ ಆರೋಗ್ಯ ಆಯು- ಆಯುಷು ಕೊಟ್ಟು ಮತ್ತು ಮಳೆ ಬೆಳೆಯನ್ನು ಸಮೃದ್ಧಿಯಾಗಿ ಕೊಟ್ಟಲೆಂದು ಶ್ರೀ ಬಸವೇಶ್ವರ ಮತ್ತು ಮಲ್ಲಿಕಾರ್ಜುನ ಸ್ವಾಮಿ ಬೇಡಿಕೊಳ್ತಾ ಬ- ಜಾತ್ರೆಗೆ ಬರುವಂಥ ಭಕ್ತಾದಿಗಳಿಗೆ ಸ್ವಾಗತ ಸ್ವಾಗತ, ಆದರದ ಸುಸ್ವಾಗತ. ಧನ್ಯವಾದ.